Hi friends, welcome back to ShriVeeru's vlogs. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡೋಣ. ಸೊ ನಮ್ಮ ಸಾತು ಸಮ್ಮುಗೆ ಒಂದು ಮಹಾರಾಷ್ಟ್ರದಿಂದ ಅವ್ರ ದೊಡ್ಡಪ್ಪ ದೊಡ್ಡಮ್ಮ ಒಂದು ಸರ್ಪ್ರೈಸ್ ಆಗಿ ಗಿಫ್ಟ್ನ ಕಳಿಸಿದ್ದಾರೆ. ಅದನ್ನು ನೋಡಿಬಿಟ್ಟು ಇವರ ಒಂದು ಖುಷಿ, ಎಕ್ಸೈಟ್ಮೆಂಟ್ ಹೇಗಿದೆ ಅಂತ ನೋಡೋಣ. ಸೊ ಅವ್ರ ಕಡೆಯಿಂದನೇ ತೋರಿಸ್ತೀನಿ ಬನ್ನಿ, ಹೇಗೆ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಇದು ಆಲ್ರೆಡಿ ಬಂದುಬಿಟ್ಟು ಬಹಳ ದಿನ ಆಯಿತು ಆ್ಯಕ್ಚುಲಿ ಗಿಫ್ಟ್ ಬಂದುಬಿಟ್ಟು. ಸೊ ಆವಾಗೇ ಮಾಡಿರೋ ವಿಡಿಯೋ ಇವಾಗ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಡಿಲೀಟ್ ಆಗಿರೋದ್ರಲ್ಲಿ ಆ ವಿಡಿಯೋ ಮತ್ತೆ ಸಿಕ್ತು. ಸೊ ಅದನ್ನು ನಾನು ಶೇರ್ ಮಾಡೋಕ್ಕೆ ಆಗಿರಲಿಲ್ಲ, ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಕೊಂಡು ಬನ್ನಿ ಹೇಗೆಲ್ಲ ಅವರು ಎಕ್ಸ್ಪ್ರೆಷನ್ ಇತ್ತು, ಅವರು ಎಷ್ಟು ಖುಷಿ ಪಟ್ಟರು ಅಂತ ಹೇಳ್ಬಿಟ್ಟು ಈ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಮಕ್ಕಳಿಗೆ ಅದೇನು ಅಂತಂದರೆ ಯಾ ಅವ್ರ ಮುಗ್ಧ ಮನಸ್ಸು ಅದು. ಆ ಮುಗ್ಧ ಮನಸ್ಸಿಗೆ ಯಾರೇ ಏನೇ ಕೊಟ್ಟರು ಕೂಡ ಅಷ್ಟು ಖುಷಿಯಿಂದ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ತಾರೆ ಅವರು. ಸೊ ಅದಕ್ಕೋಸ್ಕರ ಅವ್ರ ದೊಡ್ಡಪ್ಪ ಅದನ್ನೇ ಹೇಳಿಬಿಟ್ಟು, ಆ್ಯಕ್ಚುಲಿ ಅವರು ದೊಡ್ಡಪ್ಪ ಫೋನ್ ಮಾಡಿದಾಗ ಇವರು ಮಕ್ಕಳೇ ಏನು ಬೇಕು ನಿನಗೆ ಅಂತ ಕೇಳಿದ ಕೂಡಲೇ ಅವ್ರ ದೊಡ್ಡಪ್ಪನ ಮುಂದೆ ನಮಗೆ ಆಟ ಸಾಮಾನು ಬೇಕು ಅಂತ ಕೇಳಿದರು. ಫಸ್ಟ್ ಟೈಮ್ ಅವರು ಯಾವಾಗೋ ಒಂದು ಸಾರಿ ಫುಲ್ಲು ಬುಕ್ಸು ಕಳಿಸಿದ್ರು ಜಾಸ್ತಿಯಾಗಿ ಮಕ್ಕಳಿಗೋಸ್ಕರ. ಮಕ್ಕಳು ಇನ್ನೇನು ಸ್ಕೂಲಿಗೆ ಶುರು ಆಗಿದೆ, ಸ್ಕೂಲ್ಗೆ ಹೊರಡ್ತಾರೆ, ಸ್ಕೂಲ್ಗೆ ಹಾಕಿದ್ದೀವಿ ಅಂತ ಹೇಳಿದ್ದಕ್ಕೆ ಎಲ್ಲ ಥರದ ಬುಕ್ಸ್ ಕಳಿಸಿದ್ರು ಮಕ್ಳಿಗೆ ಯೂಸ್ ಆಗೋ ಥರ. ಪ್ರೀ ಕೆ ಜಿ ಬುಕ್ಸ್ ಎಲ್ಲದು ಕೂಡ ಮಕ್ಕಳಿಗೆ ಹಿಂದಿ, ಕನ್ನಡ, ಇಂಗ್ಲೀಷು ಆ್ಯಂಡ್ ಮತ್ತು four line, two line books ಎಲ್ಲದು ಕೂಡ ಒಂದೊಂದು ಡಝನ್ ಗಟ್ಟಲೆ ಕಳಿಸಿದ್ರು. ಸೊ ಆ ಟೈಮಲ್ಲಿ ಮಕ್ಕಳಿಗೆ ಆ ಖುಷಿ ಗೊತ್ತಾಗಲ್ಲ, ಅದು ಬುಕ್ಸ್ ಬಗ್ಗೆ ಅಷ್ಟೊಂದು ಇರಲಿಲ್ಲ. ಬಟ್ ದೊಡ್ಡಪ್ಪ ಕಳಿಸಿರೋದು ಅಂತ ಇಷ್ಟಪಟ್ಟು ಬರೆಯೋದು, ಗೀಚೋದು ಎಲ್ಲ ಮಾಡ್ತಿದ್ದ ಸಾತು ಸಣ್ಣವನಿದ್ದ ಇನ್ನು. ಸೊ ಆ ಟೈಮಲ್ಲಿ ಅದ್ರಗಿಂತ ಈ ಟೈಮು ಮತ್ತು ಅವ್ರಿಗೆ ಈಗೆಲ್ಲ ದೊಡ್ಡವರಾಗಿದ್ದಾರೆ, ಗೊತ್ತಾಗ್ತಿದೆ ಅಲ್ವಾ. ಸೊ ಕೇಳಿದರು, ಏನು ತರಬೇಕಪ್ಪ, ಏನು ಬೇಕಪ್ಪ ನಿಮಗೆ ಅಂತ ಅಷ್ಟೇ ಜಸ್ಟ್ ಮಾತಾಡುವಾಗ ಕೇಳಿಬಿಟ್ರು. ಇವರು ಅದೇ ಒಂದು ಇದರಲ್ಲಿ ಆಟ ಸಾಮಾನು ಬೇಕು ಅಂತ ಕೇಳಿಬಿಟ್ರು. ಪಾಪ ಅವರು ಅಷ್ಟೇ ಒಂದು ಕೇಳಿದ್ದು ತಡ ಇಲ್ಲ, ನನ್ನ ಮಕ್ಕಳಿಗೆ ಅದು ಖುಷಿನೇ ಬೇರೆ, ಆ ಮಕ್ಳಿಗೆ ಏನೇ ತಂದು ಕೊಟ್ಟರು ಅಂತ ಹೇಳ್ಬಿಟ್ಟು. ಸೊ ಅವ್ರು ಹೇಳಿಲ್ಲ ಬಿಟ್ಟಿಲ್ಲ, ನಮಗೂ ಕೂಡ ತಾವೇನೇ ಕಳಿಸ್ಕೊಟ್ಬಿಟ್ಟಿದ್ದಾರೆ ಈ ಒಂದು ಪಾರ್ಸಲ್ನ. ಸೊ ತುಂಬ ಮಕ್ಕಳು ಖುಷಿ ಪಡ್ತಾರೆ. ಅದೆಲ್ಲ ಯಾಕೆ ಅವ್ರು ಹಂಗೆ ಹೇಳ್ತಿರ್ತಾರೆ ಬಿಡಿ ಅಂತ ನಾವು ಹೇಳ್ತಿದ್ದೀವಿ. ಹೇಳಿದರೆ ಏ ಅದೆಲ್ಲ ನೀವು ಹೇಳೋಂಗಿಲ್ಲ, ಅದು ಅವ್ರು ಕೇಳ್ತಾರೆ ನಾನು ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಅಷ್ಟು ಖುಷಿ ಖುಷಿಯಿಂದ ಅವರು ಅದನ್ನು ಕಳಿಸಿದ್ದಾರೆ. ನೀವು ನನಗೆಲ್ಲ ಅದು ಯಾಕೆ ಇದು ಯಾಕೆ ಅಂತ ಹೇಳೋ ಹಾಗೆ ಇಲ್ಲ. ನಾನು ನನ್ನ ಮಕ್ಳಿಗೆ ಇಷ್ಟ ಆಗುತ್ತೆ, ನನ್ನ ಮಕ್ಕಳಿಗೋಸ್ಕರ ಅವ್ರ ಪ್ರೀತಿ ನನಗೆ ಸಿಗುತ್ತೆ ಅಂದರೆ ನಾನು ಅವ್ರಿಗೋಸ್ಕರ ಇದನ್ನೆಲ್ಲ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಕೊಡಿಸಿದ್ದಾರೆ. ಇವನ್ ಅವರು ಈಗೊಂದು ಸ್ವಲ್ಪ ದಿನದಿಂದ ಊರಿಗೂ ಕೂಡ ಬಂದಿದ್ದರು. ಊರಿಗೆ ಬಂದರೂ ಕೂಡ ಅವರು ಒಳ್ಳೆ ಶಾಪ್ ಇದನ್ನೇ ಓಪನ್ ಮಾಡ್ಕೊಂಡು ಬಂದಿರೋ ಥರ ದೊಡ್ಡ ದೊಡ್ಡ ಬಂಡಲ್ನೇ ಹೊತ್ಕೊಂಡು ಬಂದುಬಿಡ್ತಾರೆ. ಆ ಥರ ತಂದಿದ್ದರು. ಅವ್ರ ಪ್ರೀತಿಗೆ ಎಷ್ಟೇ ನಾವು ಏನೇ ಕೊಟ್ರು ಕಡಿಮೆನೇ, ಆ ಥರ ಅವ್ರದ್ದು ಋಣ ಜಾಸ್ತಿನೇ ನಮಗೆ. ಸೊ ಅಷ್ಟು ಪ್ರೀತಿ ತೋರಿಸ್ತಾರೆ, ಅಷ್ಟು ಕೂಡ ಬರೀ ಅವರು ತಂದು ಕೊಟ್ಟರೆ ಮಾತ್ರ ಪ್ರೀತಿ ಅಂತ ಹೇಳೋಕ್ಕಾಗಲ್ಲ. ಅವ್ರು ನಿಜವಾಗ್ಲೂ ಮನಸ್ಸಿಂದ ತುಂಬ ಹಾರ್ಟ್ಫುಲ್ಲಾಗಿ ಪ್ರೀತಿಯನ್ನು ಕೊಡ್ತಾರೆ. ಅದಕ್ಕೋಸ್ಕರ ತುಂಬ ಖುಷಿ ಅನಿಸುತ್ತೆ ಅವ್ರು ಬರ್ತಾರೆ, ಅವ್ರು ಮಾತಾಡ್ತಾರೆ ಅಂದ್ರೇ ಖುಷಿ ಅನಿಸುತ್ತೆ ನಮಗೆ. ಸೊ ಬನ್ನಿ, ಅವರು ಏನು ತಂದು ಕೊಟ್ಟಿದ್ದಾರೆ, ಅದರಿಂದ ಮಕ್ಕಳು ಎಷ್ಟು ಖುಷಿಯಾಗಿದ್ದಾರೆ ಅಂತ ನೋಡೋಣ. ಸೊ ನೋಡ್ಕೊಂಡು ಬನ್ನಿ.
ಏನು ಕಳಿಸ್ಯಾರ ನೋಡು.
ಇದೊಂದು ಕಟ್ ಮಾಡಮ್ಮ, ಅದೊಂದು ಕಟ್ ಮಾಡ, ಕಟ್ ಮಾಡ ಕೈಯೇ.
ತೆಗೀಸು.
ಹಾ, ಹಿಂಗೆ ತೋರಿಸ್ತೀನಿ. ಕತ್ರಿ ಕತ್ರಿ ಕೆಳಗಡ,
ವಾವ್, ನಂದಿದು ನಾನು ಇವು.
ವಾವ್, ಇನ್ನು ನೋಡು ಏನೇನೈತಿ ನೋಡು. ಸಟ್ಟು
ಕತ್ರಿ ಕೆಳಗಡೆ ಸಮ್ಮ.
ವಾವ್.
ಹಾ, ಒಂದೊಂದು ಒಂದೊಂದು ತೆಗಿರಿ, ಒಂದೊಂದು ತೆಗಿರಿ.
ಇಬ್ರಿಗೂ ಕಳಿಸ್ಯಾರ ಅವರು. ಹಾಂ, ಹೇಳು, ಏನು ಹೇಳು ದೊಡ್ಡಪ್ಪ ದೊಡ್ಡಮ್ಗೆ ಹೇಳಿ, ನೀ ಹೇಳು ಸಾತು, ನೀಟಾಗಿ ಹೇಳ್ರಿ.
Thank you ದೊಡ್ಡಪ್ಪ ದೊಡ್ಡಮ್ಮ.
ಹಾಂ, Hindi.
Thank you ದೊಡ್ಡಪ್ಪ.
ಹಾಂ, ಹಿಂದಿಯಾಗ ಹೇಳ್ರಿ.
ತುಂಬ ತುಂಬ ಧನ್ಯವಾದಗಳು.
ತುಂಬಾ ತುಂಬಾ ಧನ್ಯವಾದಗಳು. ಮೇ ಬಹುತ್ ಖುಷ್ ಹೋ ಗಯಾ ದೊಡ್ಡಪ್ಪ ದೊಡ್ಡಮ್ಮ.
ಹಾಂ, ಲೇಸರ್ ಲೈಟ್ ಅಲ್ಲ.
ಹ್ಞೂ ಅಪ್ಪ.
ನೀ ಹೇಳು ಸಮು. ದೊಡ್ಡಮ್ಮ ಕನ್ನಡ ತೋಡ ತೋಡ ಅಂತ ಹಿಂದಿ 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 ಬೋಲು ಹೇಳ.
ಬಹುತ್ ಖುಷಿ, ಧನ್ಯವಾದಗಳು.
ಧನ್ಯವಾದಗಳು. ನೀನು ಹೇಳು ಸಾತು.
ಬಹುತ್ ಖುಷಿ ಹೋ ಗಯೆ ಮೇ, ಧನ್ಯವಾದಗಳು
ಹಾಂ, ಯಾರಿಗೆ ಹೇಳಿದಿ ಧನ್ಯವಾದಗಳು?
ದೊಡ್ಡಪ್ಪ ದೊಡ್ಡಮ್ಮ.
ಹಾಂ,
ದೊಡ್ಡಪ್ಪ ದೊಡ್ಡಮ್ಮ.
ದಪ್ಪ ದೋದಮ್ಮಗ ಧನ್ಯವಾದಗಳು ಹೇಳಿಬಿಟ್ಟೆನು. ಏನೇನು ಕಳಿಸ್ಯಾರ ನೋಡು. ಕಾರು ನೋಡಮ್ಮು, ಆಟ ಸಾಮಾನು ಕಳಿಸ್ಯಾರ ನೋಡು.
ಇಬ್ರಿಗೂ ನನ್ನ ರೆಡ್.
ಲೇಸರ್ ಲೈಟು, ಕಾರು,
ನಂದು ಬ್ಲೂ ಕಾರ್ಡ್.
ಮತ್ತೆ ಆಟ ಸಾಮಾನು ಅಂದ್ರಿಲ್ಲ, ಮತ್ತೆ ಆಟ ಸಾಮಾನು ಇಲ್ಲಿ ನೋಡು. ಸಣ್ಣ ಕಾರುಗಳು ಎಷ್ಟು ಕಳಿಸ್ಯಾರ. ಬಾ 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 ಬಾ.
ಅವ್ವ, ಇದೊಂದು ಬೇರೆ ಐತಪ್ಪ.
ಅವನ್ ತಗೊಂಡು ನಾಗ್ಪುರಕ್ಕೆ ಹೋಗ್ಬಿಡಂಬ್ರಿ ಆಡಾಕ.
ಹ್ಮ್
ಅವನು ಒಯ್ದು ಬಿಡಂಬ್ರಿ ಕಾರುಗಳು. ಹಾಂ, ಹುಲಿ, ಸಿಂಹ, ಚಿರತೆ
ಇವ
ಇವ್ರು ಆಟ ಸಾಮಾನು ಅಂತ ಹೇಳ್ಬಿಟ್ರೆ ಆಟ ಸಾಮಾನು ಕೊಟ್ಬಿಟ್ರು.
ನೋಡಲ್ಲಿ. ಏರೋಪ್ಲೇನ್ ಕಳಿಸ್ಯಾರ, ಏರೋಪ್ಲೇನ್.
ಅದ್ರಾಗ ಹೋಗ್ರಿ,
ಎಲ್ಲಿ?
ಏರೋಪ್ಲೇನ್ದಾಗ ಹೋಗ್ಬಿಡಮ್.
ಏರೋಪ್ಲೇನ್ದಾಗ ಹೋಗ್ರಿ.
ಇಲ್ಲಿ ಐತಲ್ಲ ಏರೋಪ್ಲೇನ್ಗ
ಅವ್ವ.
ನೋಡು ಏರೋಪ್ಲೇನ್.
ಅದು ರಿಮೋಟ್ ಐತೆ ನೋಡಿ, ರಿಮೋಟ್ ಇರುತ್ತೆ.
ಏರೋಪ್ಲೇನ್ ಬಾಲ್ಸ್ ನೋಡಿ ಎಷ್ಟು ಕಳಿಸ್ಯಾರ ಸದ್ದು.
ತಾಂಬ ಸಮ್ ಇಲ್ಲಿ ರಿಮೋಟ್ ಐತೆ ನೋಡಿ ತಾಂಬ.
ಖುಷಿಯಾ ಸತ್ತು?
ಕೊಡ್ತೇನೆ.
ಖುಷಿ
ಓ ಖುಷಿಯಾಗ ಬುಕ್ ತಂದ, ಬುಕ್ ಐತ್ರ ಯಾವದ ತಂಬ ಇಲ್ಲಿ ತಂಬ ಬಿತ್ತು ಬುಕ್ ತಂಬ.
ಖುಷಿ ಹೋಗಯ್ಯ ಸಮ್ಮು. ಸಮ್ಮು ಖುಷಿನಾ ಸಮ್ಮು?
ಯಾವ ಡಿಸ್ಪ್ಲೇ
ಅವರು ಸಾಮಾನು ಗದ್ದಲ್ದಾಗ ನೋಡಕತ್ತಾರ. ಖುಷಿ ಇದಿರಿಲ್ಲ?
ಅಲ್ಲಿ ತೋರ್ಸು
ಹ್ಞೂ.
ಹ್ಞೂ,
Thank you ದೊಡ್ಡಪ್ಪ, thank you ದೊಡ್ಡಮ್ಮ.
ಅಬ್ಬಾ ಬಾ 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 ಬಾ, ನೀನು ಹೇಳು ಸದ್ದು.
Thank you ದೊಡ್ಡಪ್ಪ ಅಂಡ್ ದೊಡ್ಡಮ್ಮ.
ಹ್ಞೂ.
ನೋಡು, ಎಲ್ಲ ಜೊತೆ.
ಇವತ್ತು ನಿಮಗೆ ನಮ್ಮ ಪ್ಯಾರ್ಲೆ ಹಣ್ಣಿನ ಗಿಡದಲ್ಲಿ ಎಷ್ಟು ಹಣ್ಣು ಬಿಟ್ಟಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಇಲ್ಲಿ ಹೇಗೆ ಬಿಟ್ಟಿದ್ದಾವೆ ಅಂತ ಹೇಳ್ಬಿಟ್ಟು. ಇದನ್ನು ಆ್ಯಕ್ಚುಲಿ ಅಪ್ಪಾಜಿ ತಮ್ಮ ಮನೆಯಲ್ಲಿ ಪಾಟಲ್ಲಿ ಹಾಕ್ಕೊಂಡಿದ್ರು ಮಾಳಿಗೆ ಮೇಲೆ. ಅದು ದೊಡ್ಡದಾಗ್ತಾ ಆಗ್ತಾ ಇಲ್ಲಿ ತಂದು ಹಾಕಿದರು. ಅದು ಎಷ್ಟು ದಿನ ಆದರೂ ಕೂಡ ತುಂಬ ವೇಟ್ ಮಾಡ್ತಿದ್ವಿ, ಕಾಯಿ ಬಿಡ್ತಾನೆ ಇಲ್ಲ, ಕಾಯಿ ಬಿಡ್ತಾನೆ ಇಲ್ಲ, ಕಿತ್ತಾಕಬೇಕು ಕಿತ್ತಾಕಬೇಕು ಅನ್ನೋ ಥರ ಅನಿಸಿತ್ತು. ಬಟ್ ಅದು ಅಪ್ಪಾಜಿ ತಂದು ಹಾಕಿದ್ದಾರೆ ಅನ್ನೋ ಒಂದು ಖುಷಿಗೆ ಅದೊಂದು ಫೀಲಿಂಗೇ ಬೇರೆ ಅದು. ಅದಕ್ಕೋಸ್ಕರ ಬೇಡ ಅಂತ ಸುಮ್ಮನಾಗಿದ್ವಿ. ಇವಾಗ ನೋಡಿದ್ರೆ ಗಿಡದ ತುಂಬ ಕಾಯಿ ಬಿಟ್ಕೊಂಡಿದ್ದಾವೆ. ಅಷ್ಟೇ ಒಂದೊಂದು ಕಿತ್ಕೊಂಡು ತಿಂದರೆ ಅಷ್ಟು ಖುಷಿ ಕೊಡುತ್ತೆ, ನಮ್ಮ ಗಿಡದಲ್ಲೇ ಬಿಟ್ಟಿರೋದಲ್ಲಪ್ಪ ಅಂತ ಖುಷಿ ಕೊಡುತ್ತೆ. ಅಷ್ಟೇ ಸ್ವೀಟಾಗಿದ್ದಾವೆ ಅವು ಮಾತ್ರ. ತುಂಬ ನ್ಯಾಚುರಲ್ ಆಗಿ ಬೆಳೆದಿರೋ ಹಣ್ಣು. ಬೇರೆ ಏನೋ ಎಲ್ಲೋ ತರ್ತೀವಿ ಅಂತಂದರೆ ಅದಕ್ಕೆ ಏನೇನೋ ಪ್ರೊಸೀಜರ್ ಮಾಡ್ತಾರೋ ಗೊತ್ತಿಲ್ಲ ಹಣ್ಣಾಗಲಿಕ್ಕೆ, ಅವು ದೊಡ್ಡದಾಗಲಿಕ್ಕೆ. ಬಟ್ ಇವ್ರು ತುಂಬ ನ್ಯಾಚುರಲ್ ಆಗಿ ಬಿಟ್ಟಿರೋದು ಹಣ್ಣು, ಹೆಲ್ತಿಯಾಗಿ ಇರುವಂಥದ್ದು. ಅದರಲ್ಲೂ ಕೂಡ ಪ್ಯಾರ್ಲೆ ಹಣ್ಣು ತುಂಬಾ ಬೆನಿಫಿಟ್ಸ್ ಇದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಅದಕ್ಕೋಸ್ಕರ ತುಂಬ ಖುಷಿ ಅನಿಸುತ್ತೆ ನೋಡಿ ಎಷ್ಟೊಂದು ಬಿಟ್ಟಿದೆ. ಅದು ನೋಡೋಕ್ಕೇ ಅಷ್ಟು ಖುಷಿ ಅನಿಸುತ್ತೆ. ಒಂದಿನ ಒಂದು ಇರಲಿಲ್ಲ ಅಂತೇಳಿ ಬೇಜಾರಾಗಿತ್ತು, ಇವತ್ತು ಎಷ್ಟು ಖುಷಿ ಅನಿಸುತ್ತೆ ನೋಡಿ. ಅದನ್ನು ಅವತ್ತೇ ಕಿತ್ತಾಕಿ ಬಿಟ್ಟಿದ್ರೆ ಆ ಖುಷಿ ಸಿಗ್ತಿರ್ಲಿಲ್ಲ ನಮಗೆ, ಇವತ್ತು ಖುಷಿ ಸಿಗ್ತಾ ಇದೆ.
ಮಮ್ಮಿ ಏನು ಮಾಡ್ಯಾಳ?
ಗಸಗಸೆ ಪಾಯ್ ಪಾಯ್ ಗಸಗಸೆ
ಹ್ಞೂ ಏ ಸಮನ್ವಿ, ಏನು ಮಾಡ್ಯಾಳ ಸ್ಪೆಷಲ್?
ಗಸಗಸೆ ಪಾಯ್.
ಎಲ್ಲಿದೆ ಎಲ್ಲಿದೆ?
ಕೆಳಗೆ.
ಕೆಳಗೆ. ಸಮನ್ವಿ, ಏನು ಸ್ಪೆಷಲ್ ಅಮ್ಮ? ಗಸಗಸೆ ಪಾಯಸ. ಹಾಂ, thank you ಅಂತೇಳಿ ಮತ್ತೆ ಅಮ್ಮಗ.
ಅಮ್ಮ, thank you.
Thank you ಮಮ್ಮ.
ನನಗ ಚಮಚ ಅಪ್ಪಾಜಿ, ನಾನು ಚಮಚ ತಿನ್ನದ.
ಹ್ಞೂ, ಸ್ಪೂನಲ್ಲಿ
ನನಗೆ
ಅಮ್ಮ ಏನೇನು ಹಾಕಿ ಮಾಡಿದ್ದಾಳೆ ಗಸಗಸೆ ಪಾಯಸ? ಸೂರ್ಯವಂಶದಾಗ ಇರುತ್ತಲ್ಲ ಸಾತು, ಸೂರ್ಯವಂಶದಾಗ ಅವ್ರ ತಾತಗ ಅಜ್ಜಗ ಅಂತೇಳಿ ಆ ಮೊಮ್ಮಗ ಮಾಡ್ಕೊಂಬಂದಿರ್ತಾನ ನೋಡಿಯಾ, ಫ್ರೆಂಡು ಅಂತಿರ್ತಾನಲ್ಲ, ನಿನಗೆ ತುಂಬ ಇಷ್ಟ ಅಂತ ಗಸಗಸೆ ಪಾಯಸ ಮಾಡಿಕೊಟ್ಟು ತಂದಿದ್ದೀನಿ ಫ್ರೆಂಡು ಅಂತಾನಲ್ಲ, ಹೌದಿಲ್ಲ?
ಅಪ್ಪ, ನಾನು ಹಿಂಗೆ ಸುದ್ಕೊಂಡು ತಿಂತೀನಿ.
ಹ್ಞೂ
ಅವರಪ್ಪ ನಾವು ತಾತ ತಪ್ಪ ಚಮಚ. ದೊಡ್ಡದು. ಅಪ್ಪ, ಗುಹೆ ಒಳಗೆ.
ದೊಡ್ಡ ಸಾತ ಅಲ್ಲ, ಅವಾಗ ನೀನು ಸಣ್ಣನಿದ್ದಲ್ಲ, ಹೆಂಗಂತಿದ್ದಿ? ನಾನೇನು ಕೇಳಿದ್ದೆ ಅವಾಗ? ದೊಡ್ಡಮ್ಮಗ ಎಂಥ ಹೇಳಿಯಪ್ಪ ಲಾಲಿಪಾಪು ಅಂತ ಕೇಳಿದ್ದೆ.
ಲಾಸ್ಟ್ ಅಲ್ಲಿ ಇನ್ನು ಮುಂದೆ ಹೋಗ್ಬೋದು, ಕಾಣಿಸುತ್ತೆ ನಮಗೆ.
ನೀನೇನಂದೆ ಅವಾಗ?
ದೊಡ್ಡದು.
ಹೋಗ್ತಾ ಹೋಗ್ತಾ ತುಂಬಾ ಚಿಕ್ಕದಾಗೈತೆ.
ದೊಡ್ಡ
ಈ ಕಡೆಗೆ ಹೋದ್ರೆ ಮತ್ತೆ ಇದು ತುಂಬಾ ಚಿಕ್ಕದಾಗೈತೆ.
ದೊಡ್ಡದು.
ಅವಾಗ ಈಟ ಇದ್ನ ಸಾತು
ಯಾರಿಗೆ ಹೇಳಿದ್ದಮ್ಮ?
ಏನ್ ಮಾಡ್ತೀನಿ, ಸಾಕು ಮಾಡ್ಕೊಂಡು
ಯಾರಿಗೆ ಹೇಳಿದ್ದೆ ಅಂದು ದೊಡ್ಡಮ್ಮಗ.
ದೊಡ್ಡಮ್ಮಗ
ಕಮ್ಮಿ ದೂರ
ಹೆಂಗ್ ಹೇಳ್ತಿದ್ದೆ?
ದೊಡ್ಡಮ್ಮ.
ಅಲ್ಲಿ ಲಾಸ್ಟ್ ಎಂಡ್ವರೆಗೂ, ಬಟ್ ಇಷ್ಟೇ ಇಷ್ಟೇ ಇತ್ತು.
ಲಾಲಿಪಾಪ್ ಯಾರಿಗೆ ಹೇಳಿದ್ದೆ ಸಾತ್ ತಾಂಬ ಅಂತ? ಆ
ದೊಡ್ಡಮ್ಮ.
ಈ ಗುಹೆನ ಇಷ್ಟೇ ಇಷ್ಟೇ ಮುಂದಕ್ಕೆ ಹೋಗಕ್ಕಾಗಲ್ಲ.
ದೊಡ್ಡಮ್ಮಗನು ಎಂತದ್ದು ಹೇಳಿದ್ದಿ?
ದೊಡ್ಡದು.
ದೊಡ್ಡದು
ಇಷ್ಟೊತ್ತಾದ್ರೂ ಒಬ್ರು ಬರ್ಲಿಲ್ಲ
ಸಮಯ ಹೆಂಗಂತಿದ್ದ ಅಣ್ಣ?
ಪಾಪ.
ದೊಡ್ಡದು.
ಯಾರಾದ್ರೂ ಹುಡುಗರಿದ್ರೆ ಬರೋರು, ಪಾಪ ವಯಸ್ಸಾಗಿದೆ,
ದೊಡ್ಡದ್ದು. ಯಾರಿಗೆ ಹೇಳಿದ್ದಿ ಅಂತ ಕೇಳಿದ್ರೇನು
ಹ್ಮ್ ತಗೊಳ್ರಿ, ಬಿಸಿದಿದ್ದ ತಿನ್ಬೇಕು.
ಬರ್ಬೇಕಾದ್ರೆ ಸ್ಲಿಪ್ ಆಗ್ಬಿಡುತ್ತೆ.
ಚಿನ್ನಿ ಬಿಡು, ಬಿಸಿದಿದ್ದ
ನೋಡಮ್ಮ ಈಗ.
ಸೊ ನಾನು ಬಂದಿರೋದಕ್ಕೆ
ತಿನ್ರಿ ಬೇಗ ಬೇಗ.
Thank you ಮಮ್ಮ.
ಹ್ಮ್
ನನಗೆ ಎಸ್ಪೆಷಲಿ ತುಂಬಾ Curiosity, ಏನೈತೆ ಏನೈತೆ ಅಂತ.
welcome. ಇವತ್ತು ಬೆಳಗ್ಗೆಯಿಂದ ಅಡುಗೆ ಮನೆಗೆ
ಮತ್ತೆ ಜಾಸ್ತಿ ರಿಸ್ಕ್ ತಗೊಳಕ್ ಹೋಗಲ್ಲ. ಇದು
ರಜೆ ಮಾಡಿದ್ದೇನು?
ರಜೆ ಮಾಡಿದ್ವಿ.
ಸ್ವಲ್ಪ ಮಧ್ಯಾಹ್ನ ಸ್ವಲ್ಪ ಮೊಸರನ್ನ ಅಷ್ಟೇ ಮಾಡಿದ್ದು, ಟೀ ಮಾಡ್ಕೊಂಡು ಕುಡ್ದೀವಿ.
ಏನಾದ್ರೂ ಯಾವ ಒಂದು ಅಂತ ಹೇಳಿದ್ರೆ ಕಂಟಿನ್ಯೂಸ್ ಆಗಿ ನೀರು ಹರಿತಾ ಇರುತ್ತೆ.
ಬೆಳಗ್ಗೆ ಟಿಫಿನ್ ಹೊರ್ಗಡೆ.
ಸ್ಪೂನ್ ಬೇಡ ಅಂತ ಸಣ್ಣದಾಕಿ ದೊಡ್ಡದು ಬೇಕು ಅಂತ, ದೊಡ್ಡದು
ವಾಟರ್ ಫಾಲ್ ವಾಟರ್ ಫಾಲ್
ಹ್ಮ್
ಸಮ್ಮ ನಿಂಗೆ ದೊಡ್ಡದು ಬೇಕು.
ಅಮ್ಮ, ವಾಟರ್ ಫಾಲ್.
ನಮ್ಮ ಸಲ್ತಾನ ಬರೀ ಲಾಗ್ ನೋಡ್ಕೊಂಡ್ ಕುಂದಿರ್ತಾನೆ ಡಾಕ್ಟರ್ ಬ್ರೋದು.
ಬೋಟ್ ಎಲ್ಲ ಮಾಡ್ತಾ ಇದಾರೆ ಲಾಸ್ಟ್ ವರೆಗೆಲ್ಲ ಅಲ್ಲಿಂದ ಹೋದ್ರು.
ಮತ್ತು ಇವ್ರು ಯಾರು ಇನ್ನೊಬ್ರು ಹಂಡ್ರೆಡ್ ಡೇಸ್ ಪ್ರಯಾಣ ಅಂತೇಳಿ ಇವ್ರು ಯಾರೋ ಮಾಡಕತ್ತಾರೆ. ಹೆಸರು ಏನೈತಲ್ಲಪ್ಪ ಇವ್ರದ್ದು ನೋಡ್ಸತ್ ಒಂಚೂರು ತೋರ್ಸಿ ಯಾರವ್ರು.
ಈಗ ಅವರಂತೂ ಅಲ್ಲೇ ದರ್ಶನ ಮಾಡ್ಕೊಂಡು ಸ್ವಲ್ಪ ಫೋಟೋ ತಕೊಂಡು ರಿಟರ್ನ್ ಹೋಗ್ತಿದಾರೆ.
ನಾನು ಜಾಸ್ತಿ ಇದನ್ನೊಂದು ಡಾಕ್ಟರ್ ಬ್ರೋದೊಂದು ನೋಡ್ತೀನಿ ಲಾಗ್, ಹೌದಿಲ್ಲಮ್ಮ?
ಈಗ ನಾನು ಅವ್ರ ಜೊತೆ ಜಾಯಿನ್ ನನ್ನ ಹತ್ರ ಇರೋದು
ನಮ್ ಬ್ಲಾಗ್ ಯಾರು ನೋಡ್ಬೇಕು?
ಹಾಂ, ಇವರು
ಶೂ ಕೈಯಲ್ಲಿ ಇಟ್ಕೋಬೇಕು ಆರಾಮಾಗಿ.
ನಮ್ಮ ಲಾಗ್ ನಾವೇ ನೋಡ್ಬೇಕು.
ಆ
ಬೇರೆಯವ್ರು ಅದಾರಲ್ಲ ಪಾಪ ಸಬ್ಸ್ಕ್ರೈಬರು, ಫೈವ್ ಕೆ ಗಟ್ಟಲೆ ಇದಾರೆ ನೀವು ಸಬ್ಸ್ಕ್ರೈಬರ್, ಅವ್ರು ನೋಡ್ತಾರೆ.
ಹ್ಮ್
ಜೊತೆಗೆ ನಾವು ನೀವು ನಾವು ನೋಡ್ತೀವಿ.
ಹ್ಮ್ ನೋಡ್ಬೇಕು ಮತ್ತೆ.
ಹ್ಞೂ ನೋಡ್ತಕ್ಕಂಥ ಸಬ್ಸ್ಕ್ರೈಬರಿಗೆ ಧನ್ಯವಾದಗಳು.
ಅಮ್ಮ, ನೋಡು, ನೀನ್ ಹೆಂಗ ಅದಿತ.
ಹಿಂಗೆ ಸಪೋರ್ಟ್ ಮಾಡಿ. ನಮ್ಮ cutest Kannada family Veeru Shri Veeru's vlogs ಅಂತ ಮಾಡಿದಾಳೆ.
Shri Veeru's vlogs. ಹ್ಮ್
ಮೊದಲೇ ಪೇಮೆಂಟ್ ಕೂಡ ತಗೊಂಡ್ ತಗೊಂಡಿದ್ದಾಳೆ, ಆದರೆ ಹೇಳವಳ್ಳೆ ಯಾರಿಗೆ ಇನ್ನೂ ಬಂದಿಲ್ಲ ಅಂತ.
ಬಂದಿಲ್ಲ, ಕೈಗೆ ಬಂದಿದ ನಂತರ ಮತ್ತೆ ರಿವೀಲ್ ಮಾಡ್ಬೇಕು.
ಮೊನ್ನೆ ಬ್ಯಾಂಕ್ ಬ್ಯಾಂಕ್ ಎಲ್ಲ ಅಪ್ಡೇಟ್ ಮಾಡಿಕೊಟ್ಟಿನಿ.
ಭಯಂಕರ ಮಳೆ ಬರುತ್ತೆ ಇಲ್ಲಿ. ಆ ಮಳೆ ಬಂದ್ರು.
ಹಂಡ್ರೆಡ್ ಡಾಲರ್ಸ್ ಆ್ಯಡ್ ಆಗಿದೆ ಮೊದಲೇ ಚಾನಲ್ದು, ಕ್ಯೂಟ್ ಕನ್ನಡ ಫ್ಯಾಮಿಲಿ ಇದು ಚಾನಲ್ದು ಅನ್ ಎಷ್ಟು ಹಂಡ್ರೆಡ್ ಡಾಲರ್ ಕೌಂಟ್ ಆಗಿದೆ.
ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಗಿದ್ದು ಮೊದಲನೇ ಚಾನಲ್.
ಹಂಡ್ರೆಡ್ ಡಾಲರ್ ಮೇಲೆ ಒಂದು ಟೂ ತ್ರೀ ಡಾಲರ್ಸ್ ಕೂಡ ಆ್ಯಡ್ ಆಗಿದೆ. ಅದು ಬಂದು ಅಕೌಂಟ್ಗೆ ಬೀಳಬೇಕು. ಸೊ ಅದ್ರದ್ದು ಪ್ರೊಸೀಜರ್ ಏನಿದೆ ಅದೆಲ್ಲ ಕೂಡ ಯಜಮಾನ್ರು ಮಾಡಿ ಮುಗಿಸಿದ್ದಾರೆ. ಯಾವಾಗ ಕೈಗೆ ಬರುತ್ತೋ ಆವಾಗ ರಿವೀಲ್ ಮಾಡಬೇಕು ಅಂತ ನಾನು ಇನ್ನೂ ಮಾಡಿಲ್ಲ ಅಷ್ಟೇನೆ. ಸೊ ಅದನ್ನ ಖುಷಿ ಖುಷಿಯಾಗಿ ಸೆಲೆಬ್ರೇಟ್ ಮಾಡ್ಕೊಂಡು ಮಾಡೋಣ ಅಂತ ಅದಕ್ಕೆ ನೀನು.
ಓಕೆ ಅಮ್ಮ, ಎಲ್ಲ ನಮ್ಮ ಸೆಲೆಬ್ರಿಟಿಗಳು, ನಮ್ಮ ಡಿ ಬಾಸ್ ಸೆಲೆಬ್ರಿಟೀಸ್.
ಹ್ಮ್ ಸೂಪರ್ ಐತಾ ಕಂದ?
ನಾವು ಏನಿದ್ರು ಸೆಲೆಬ್.
ತಿನ್ನು. ನೋಡಿ, ನಮ್ಮನೆ ದೀಪಾವಳಿ ಹಬ್ಬದ ದಿನ ಅಮಾವಾಸ್ಯೆ ದಿನ ಪೂಜೆ ಹೀಗಿತ್ತು, ಹೊಸ್ಲು ಪೂಜೆ. ಹಾಗೆ ಹೊಸ್ಲು ಮುಂದೆ ರಂಗೋಲಿ ಕೂಡ ಹೀಗೆ ಸಿಂಪಲ್ಲಾಗಿ ಹಾಕೊಳ್ತಿದ್ದೀನಿ ಇತ್ತೀಚೆಗೆ. ಯಾಕೆಂತಂದರೆ ಈ ಕನ್ಸ್ಟ್ರಕ್ಷನ್ ನಡೆದಾಗಿಂದ ಕೂಡ ನನಗೆ ನಾನು ಎಷ್ಟೇ ಚೆನ್ನಾಗಿ ನೀಟ್ ಮಾಡಿ ರಂಗೋಲಿ ಹಾಕಲಿ ಅಥವಾ ಎಷ್ಟೇ ತೊಳೆದು ಸಾರಿಸಿದ್ರು ಕೂಡ ಈಗ ಕೆಲಸದವರು ಬಂದುಬಿಟ್ಟು ಎಲ್ಲ ತುಳಿದಾಡಿ ಹಾಳು ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ಬೇಜಾರು ಬಂದುಬಿಡುತ್ತೆ. ಸಿಂಪಲ್ಲಾಗಿ ಆದರೂ ಹಬ್ಬದ ಆಚರಣೆ ಅಂದ್ರೇ ಅದು ನಮಗೆ ಸಂಭ್ರಮ ಬೇರೆ ಇರುತ್ತೆ. ಎಷ್ಟೇ ಕೆಲಸ ಇದ್ರೂ ಇದನ್ನು ಮಾಡ್ಕೊಂಡ್ರೇ ಖುಷಿ ಕೊಡೋದು. ಅದಕ್ಕೋಸ್ಕರ ಈ ಥರ ಇವತ್ತು ಪುಟ್ಟದಾಗಿ ಹಾಕ್ಕೊಂಡಿದ್ದೀನಿ. ಇನ್ನು ಊರಿಗೆ ಒಂದು ಸ್ವಲ್ಪ ಊರಿಗೆ ಬಂದ್ವಿ. ಊರಲ್ಲಿ ನಮ್ಮ ತಾತಂದು ಪುಟ್ಟದಾಗಿ ಒಂದು ಶಾಪ್ ಇಟ್ಕೊಂಡಿದ್ದಾರೆ. ಅಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಿದರು. ಅದಕ್ಕೋಸ್ಕರ ಪೂಜೆಗೆ ಬಂದು ಅಕ್ಕಿ ಕಾಳು ಹಾಕಿ ಆರತಿ ಬೆಳಗಿ ಹಾಗೆ ಊಟ ಮಾಡಿಕೊಂಡು ಹೋಗುವಂತ್ರಿ ಬರ್ರಿ ಅಂತ ಹೇಳಿದರು. ಅದಕ್ಕೆ ಬಂದಿದ್ವಿ. ಪುಟ್ಟದಾಗಿ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಳ್ರಿ ಅಂತ ಹೇಳಿದ್ರೆ ನಮ್ಮ ಮನೆಯವರು ಅದನ್ನು ಈ ರೀತಿ ತೊಗೊಂಡಿದ್ದಾರೆ. ಸ್ವಲ್ಪ ಕ್ಲಿಯರಾಗಿ ಕೂಡ ಕಾಣಿಸಲ್ಲ ಆ ಥರ. ಸೊ ಹಳ್ಳಿನಲ್ಲಿ ಜೊತೆಗೆ ಹಳೆಯ ಒಂದು ಮನೆ ಅದು. ಆ ಮನೆಯಲ್ಲಿ ಒಂದು ಇದರಲ್ಲಿ ಪುಟ್ ಬಹಳ ದಿನದಿಂದ, ತುಂಬ ಭಾಳ ದಿನದಿಂದ ಅಂಗಡಿ ಇಟ್ಕೊಂಡಿರೋದು ಇದು. ಸೊ ಹಾಗೆ ಸಿಂಪಲ್ಲಾಗಿ ಸ್ವಲ್ಪ ಮಾತ್ರನೇ ಇಟ್ಟಿರ್ತಾರೆ, ಜಾಸ್ತಿ ಏನೂ ಇಟ್ಕೊಂಡಿಲ್ಲ. ಅವ್ರಿಗೆ ಅವ್ರದ್ದೇ ಆದಂಥ ಬೇರೆ ಕೆಲಸ ಜಾಸ್ತಿನೇ ಇರುತ್ತೆ. ಅದರಲ್ಲಿ ಸ್ವಲ್ಪ ಪುಟ್ಟದಾಗಿ ಇದನ್ನು ಕೂಡ ಇಟ್ಕೊಂಡಿದ್ದಾರೆ ದಿನಸಿ ಅಂಗಡಿ ಥರ. ಅವರು ಪಂಚಾಂಗ ಹೇಳೋದಾಗಿರ್ಬೋದು, ಬೇರೆ ಬೇರೆ ಪೂಜೆಗೆ ಹೋಗೋದಾಗಿರ್ಬೋದು, ಆಯ ಹಾಕೋದಾಗಿರ್ಬೋದು, ಈ ಥರ ಭಾಳ ಕೆಲಸಗಳ ಜೊತೆಗೆ ಸುಮ್ಮನೆ ಇದು ಆವಾಗವಾಗ ಇರಲಿ ಅಂತ ಹೇಳಿ ಅಂಗಡಿ ಇಟ್ಕೊಂಡಿದ್ದಾರೆ. ಕರೆನ್ಸಿ ಹಾಕೋದು, ಪೆಟ್ರೋಲ್ ಹಾಕೋದು ಇದೆಲ್ಲ ಇಲ್ಲೇ ಇರುತ್ತೆ. ಜೊತೆಗೆ ಒಂದಿಷ್ಟು ದಿನಸಿ ಅಂಗಡಿಗಳನ್ನು ಇಟ್ಕೊಂಡಿದ್ದಾರೆ. ಸೊ ನಾವೆಲ್ಲ ಹೋಗಿ ಮಾ ಮುಗಿಸ್ಕೊಂಡು ಬಂದ್ವಿ. ಖುಷಿ ಅನ್ನಿಸ್ತು. ನಾವು ಇಷ್ಟೇ ಹೋಗಿ ಬಂದರೆ ಅವ್ರಿಗೂ ಕೂಡ ಎಲ್ಲೋ ಒಂದು ಕಡೆ ಖುಷಿ ಇರುತ್ತೆ, ನಮಗೂ ಕೂಡ ಸ್ಪೆಷಲಾಗಿ ಹಬ್ಬಕ್ಕೆ ಅಂತ ಹೋಗಿದ್ದಾಗ ಆ ಖುಷಿನೂ ಬೇರೆ ಇರುತ್ತೆ ಅಲ್ವಾ. ಸೊ ಹೋಗಿ ಬಂದಿದ್ದ ನಂತರ ನಾಳೆ ಪಡ್ಡು ಮಾಡೋಣ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಅಲ್ಲಿಂದ ಬರೋಷ್ಟರಲ್ಲಿನೇ ಐದು ಐದುವರೆ ಆಗೋಗ್ಬಿಟ್ಟಿತ್ತು. ಇನ್ನು ಮಳೆ ಬೇರೆ ಸುರಿತಾ ಇತ್ತು ಇವತ್ತು, ಏನೋ ಗೊತ್ತಿಲ್ಲ. ಅದಕ್ಕೋಸ್ಕರ ಆ ಟೈಮಲ್ಲಿ ಪಡ್ಡುಗೆ ಹಾಕೋದು ಅಂತೇಳ್ಬಿಟ್ಟು ಅಕ್ಕಿ ಉದ್ದಿನಬೇಳೆ ಎಲ್ಲ ನೆನೆಸಿ ಇಟ್ಟಿದ್ದೆ. ಅಷ್ಟೊಂದು ಸರಿಯಾಗಿ ನೆಂದಿರಲಿಲ್ಲ. ಒಂದೊಂದು ಸಾರಿ ನಾನು ತಡವಾಗಿಯೇ ಮಿಕ್ಸಿಗೆ ಹಾಕ್ತಿದ್ದೆ, ಹತ್ತು ಹತ್ತುವರೆಗೆಲ್ಲ. ಬಟ್ ಇವತ್ತು ಭಾಳ ಸುಸ್ತಾದಂಗೆ ಆಗಿತ್ತು. ಎರಡು ದಿನದಿಂದ ಕೂಡ ಕೆಲಸ ಜಾಸ್ತಿ ಆಗಿತ್ತು, ಮನೆಯಲ್ಲಿ ಕ್ಲೀನ್ ಮಾಡ್ಕೊಳ್ಳೋದು ಎಲ್ಲದೂ ಕೂಡ, ಹಬ್ಬ ಬಂದಿದೆ ಅಂತೇಳ್ಬಿಟ್ಟು ಅದೆಲ್ಲ ಮಾಡೋಷ್ಟರಲ್ಲಿ ಸುಸ್ತು ಜಾಸ್ತಿ ಆಗಿತ್ತು. ಇವತ್ತು ಅಮಾವಾಸ್ಯೆನಲ್ಲಿ ಬೆಳಗ್ಗೆಯಿಂದ ಅಡುಗೆ ಮಾಡೋದು ಅದು ಕೂಡ ಜಾಸ್ತಿ ಆಗೋಗಿತ್ತು. ಅದಕ್ಕೆ ಸುಸ್ತಾಗಿದೆ ಅಂದಿದ್ದಕ್ಕೆ ಅಪ್ಪ ಮಗ ಇಬ್ಬರು ಮಲಗಿದ್ರೆ ಇಬ್ಬರು ಎಟ್ ಎ ಟೈಮೇ ಮಲಗ್ತಾರೆ, ಇಲ್ಲ ಅಂತಂದರೆ ಮಗ ಮಾತ್ರ ಅಪ್ಪ ಬರೋವರೆಗೂ ಮಲಗೋದೇ ಇಲ್ಲ. ಅವರಪ್ಪ ಬಂದಿಲ್ಲ ಅಂತ ಮಲಗೋಕ್ಕೆ ರೆಡಿ ಇಲ್ಲ, ಅಪ್ಪ ಬಾ ಅಪ್ಪ ಬಾ ಅನ್ಕೋತ ಕೂತಿದ್ದ. ಅದಕ್ಕೆ ನಾನು ಮಿಕ್ಸಿಗೆ ಹಾಕಬೇಕು ಅಂತಂದಾಗ ಯಜಮಾನ್ರು ಇಲ್ಲ, ಮಿಕ್ಸಿಗೆ ನಾನು ರೆಡಿ ಮಾಡಿಕೊಡು, ನಾವು ಹಾಕ್ಕೋತೀವಿ, ನೀನು ಬೇರೆ ಕೆಲಸ ಮುಗಿಸ್ಕೊ ಅಂತ ಹೇಳಿದ್ರು. ಈ ಕಡೆ ಸಾಮಾನ್ಯ ಬೇಗನೆ ಮಲಗಿದ್ಲು, ಇಲ್ಲ ಅಂದರೆ ಅವಳು ಇಟ್ಕೊಂಡು ಮಾಡೋದಕ್ಕಾಗಲ್ಲ ಈ ಕೆಲಸ ಎಲ್ಲದು ಕೂಡ. ಸೊ ನಾನು ಅದಕ್ಕೋಸ್ಕರ ಪಾತ್ರೆ ಎಲ್ಲ ಇತ್ತು ತೊಳೆಯೋದು, ಅವೆಲ್ಲ ಪಾತ್ರೆ ತೊಳೆಯೋದು, ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಮಾಡ್ಕೊಳ್ತಾ ಇದ್ದೆ, ಗ್ಯಾಸ್ ಕಟ್ಟೆ ಎಲ್ಲದು ಕೂಡ. ಈ ಕಡೆ ಹಾಲು ಕಾಯಿಸಿ ರಾತ್ರಿ ಹೆಪ್ಪಾಕೋದು, ಇವೆಲ್ಲ ಸಣ್ಣ ಪುಟ್ಟ ಕೆಲಸನೂ ಆಮೇಲೆ ಕೈ ಹಿಡ್ದೇ ಬಿಡುತ್ತೆ. ಅದಕ್ಕೋಸ್ಕರ ಅವೆಲ್ಲ ಮಾಡ್ಕೊಳ್ತಿದ್ದೆ. ಇವರು ಸ್ವಲ್ಪ ಅದನ್ನು ಹಾಕಿ ಹಾಕಿ ರೆಡಿ ಮಾಡಿಕೊಟ್ಟಾಗೆಲ್ಲ ಮಿಕ್ಸಿಗೆ ಹಾಕ್ತಾಯಿದ್ರು. ಅವ್ರು ಒಂದೆರಡು ರೌಂಡ್ ಹಾಕಿ ಅದಕ್ಕೆ ನೀರು ಎಷ್ಟು ಮಿಕ್ಸ್ ಮಾಡಬೇಕು ಅದನ್ನೆಲ್ಲ ಕೂಡ ನಾನು ನೋಡ್ಕೊತ ನೋಡ್ಕೊತ ಹಾಕ್ಕೊಳ್ತಾ ಇದ್ದೆ. ಸೊ ಎಲ್ಲ ಕಂಪ್ಲೀಟಾಗಿ ಇಬ್ಬರು ಅಪ್ಪ ಮಗ ಹಾಕಿ ಮುಗಿಸಿದ್ರು ನೋಡಿ. ಅವ್ರು ಇಷ್ಟು ಮಾಡೋಷ್ಟರಲ್ಲಿ ನಂದು ಎಲ್ಲ ಕೆಲಸನೂ ಮುಗಿದೋಯ್ತಲ್ಲ ಅಂತ ಎಷ್ಟೋ ಖುಷಿ ಅನ್ನಿಸ್ತು. ನಮ್ಮ ಹೆಣ್ಮಕ್ಳಿಗೆ ಇಷ್ಟೇ ಸಾಕು, ಇಷ್ಟೇ ಹೆಲ್ಪ್ ಮಾಡಿಬಿಟ್ರೆ ಎಲ್ಲ ಕೆಲಸ ಪಟ ಪಟ ಅಂತ ಮುಗ್ದೋಯ್ತಲ್ಲಪ್ಪ ಅಂತ ಅನಿಸ್ಬಿಡ್ತು ನನಗೂ ಕೂಡ.
ಏನು ಗುಂಡಣ್ಣ ನಾಳೆಗೆ ಏನು ಸ್ಪೆಷಲ್ ನಿಮ್ಮ ಮನೆಯಲ್ಲಿ?
ಪಡ್ಡು ಪಡ್ಡು.
ಪಡ್ಡು.
ಮಾಮ ಪ- ಮಾಮ ಮತ್ತ ಮಾಮ
ಚಲ್ತಿ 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 ಚಲ್ತಿ
ಊರಿಗೆ ಹೋಗ್ಯಾಳ, ಮಾಮ ಇಲ್ಲಿ ಊಟಕ್ಕೆ ಬರ್ತಾನೆ.
ಕ್ಯಾನ್ ಕ್ಯಾನಿಗೆ ಮುಚ್ಚಳ.
ನೋಡಿ ನಮ್ಮ ಮನೆಯಲ್ಲಿ ನಾಳೆ ಏನು ಸ್ಪೆಷಲ್ ಅಮ್ಮ?
ಪಡ್ಡು.
ಪಡ್ಡು.
ಪಡ್ಡು ಯಾರಿಗೆ ಬೇಕು?
ಪಡ್ಡು ಯಾರಿಗೆ ಅಂತ ಹೇಳ್ಯಾರ ಸ್ವಲ್ಪ?
ಎಲ್ಲರಿಗೂ.
ಪಡ್ಡು ಯಾರಿಗಂದ್ರೆ ಇಷ್ಟ ನಿಮ್ಮ ಮನೆಯಲ್ಲಿ? ಹ್ಞೂ.
ಸಮೂಹ.
ಮತ್ತೆ?
ನಿಂಗೆ ಇಷ್ಟ ಇಲ್ಲ?
ಮಾಮೂಗ.
ಮತ್ತೆ?
ನಿಂಗೆ ಇಷ್ಟ ಇಲ್ಲ ಸಾಕು?
ಇಲ್ಲ.
ಪಡ್ಡು ಇಷ್ಟ ಇಲ್ಲ?
ಚಟ್ನಿ, ಪಡ್ಡಿನ ಜೊತೆಗೆ ಚಟ್ನಿ ಇರುತ್ತಲ್ಲ.
ಚಟ್ನಿ ಚಟ್ನಿ ಇಷ್ಟೇ.
<laughs> ಇಷ್ಟೇ ಇಷ್ಟ?
ಇಷ್ಟ.
ಇಷ್ಟ. ಹೋಟ್ಲ್ ಚೆನ್ನಾಗಿರುತ್ತಾ ಏನು ಮನೆ ಚೆನ್ನಾಗಿರುತ್ತಾ ಚಟ್ನಿ?
ಡೀರ್. ಮನಿ.
ಅಮ್ಮಂದು ಚೆನ್ನಾಗಿರುತ್ತೆ ಏನು ಹೋಟ್ಲು ಚೆನ್ನಾಗಿರುತ್ತೆ?
ಮನಿ.
ಮನೆದಲ್ಲ ಚಲೋ ಮಾಡ್ತಾಳನ?
ಹ್ಮ್.
ಹ್ಞೂ, ಚಟ್ನಿನ ಟೇಸ್ಟ್ ಇರುತ್ತಲ್ಲ?
ಹ್ಮ್.
ನೋಡಪ್ಪ.
ಖಾರ.
ಹ್ಞೂ.
ಖಾರ ಇರಲ್ಲ.
ಖಾರ ಇರಲ್ಲ. ಹೋಟೆಲ್ದಾದ್ರೆ?
ಖಾರ ಇರುತ್ತೆ.
ಖಾರ ಇರುತ್ತೆ. ಸಮ್ಮನು ಬರೀ ಚಟ್ನಿ ಚಟ್ನಿ ಅಂತೈತಲ್ಲ?
ಹ್ಮ್. ಅಕ್ಕಿ ಸಾಂಬಾರ್.
ಚಟ್ನಿ ತಂಬ, ಚಟ್ನಿ ಚಟ್ನಿ ಇಡ್ಲಿ ದೋಸೆ.
ಸಾಂಬಾರ್ ರಾಣಿ ಅಕ್ಕಿ.
ಸಾಂಬಾರು ರಾಣಿ.
ನಾನು ಚಟ್ನಿ ರಾಜ.
ಹ್ಞೂ, ನಾಳೆಗೆ ಪಡ್ಡು ಚಟ್ನಿ.
ನೀನು ಪಲ್ಯ ರಾಜ.
ಹ್ಞೂ.
ಈ ಕಡೆ ತಿರ್ಗಿ ಏನ ಅಂದಿಲ್ಲ? ಹ್ಞೂ. ಪಪ್ಪ ಏನು ಮಾಡ್ಬೇಕು ಅದಕ್ಕೆ?
ಕೆಲಸ ಮಾಡಬಾರ್ದು.
ಹ್ಞೂ.
ಮಕ್ಕಳು ಮುಂದಿನ ಕೆಲಸ ಮಾಡಬೇಕು.
ಇದು ಯಾವ ಟೈಮ್ ಈಗ?
ಮಕ್ಕಳ ಟೈಮ್ ಕೆಲಸ ಮಾಡೋ ಟೈಮ್ ಅಲ್ಲ.
ಹೌದಾ?
ಹ್ಮ್.
ಅದಕ್ಕೆ ನೀ ಏನು ಹೇಳ್ದಿ? ಇನ್ನೊಂದು ಸರಿ ಹೇಳು.
ಅಪ್ಪ ಕೆಲಸ ಮಾಡಬಾರ್ದು.
ಮಲಗೋ ಟೈಮ, ಕೆಲಸ ಮಾಡೋ ಟೈಮ್ ಅಲ್ವಾ?
ಹ್ಮ್.
ಹೌದಾ?
ಬಾ.
ನಡಿ ಹಾಗಾದರೆ ಹೋಗೋಣ ನಡಿ. ಯಾವ ಟೈಮಿಗೆ?
ಮಕ್ಕಳ ಟೈಮ್.
ಯಾಕೆ ಮಾಡಕ್ಕೆ ಬಿಟ್ಟೇನಪ್ಪ ಅಂದ್ರೆ
ಕೊಡು.
ಶಟಲ್ ಮಾಡು, ಶಟಲ್ ಮಾಡು.
ನೀನೇ ಮಾಡಿಬಿಟ್ಟೇನ ಶೆಡ್ಡನ್? ಹ್ಞೂ.
ಜಿಪ್ ತೆಗಿ.
ಯಾಕೆ ಬರ ಭಯ? ಹ್ಞೂ.
ಹ್ಮ್, ಕೈ ಬಿಡು.
ಡಾಕ್ಯುಮೆಂಟ್ ಅದು.
ಹ್ಞೂ, ಏನಿದೆವು?
ಡಾಕ್ಯುಮೆಂಟ್.
ಹ್ಞೂ,
ನೋಡಿ, ಅಪ್ಪ ಬರೋವರೆಗೂ ಬಿಡ್ತಾನೇ ಇಲ್ಲ. ಅಷ್ಟು ನಿದ್ದೆ ಬಂದಿದೆ ತನಗೆ, ಮಲ್ಗೋದಕ್ಕೆ ರೆಡಿಯಿಲ್ಲ.
ಕಲ್ಸ ಕಲ್ತು ಕೂತ್ ಬಿಡಪ್ಪ ನೀನು ಬಂದ್ಬಿಟ್ರೆ ನನ್ನ ಜೊತೆ ಅಲ್ಲ ಸರ್.
ಅಪ್ಪ ಬಾ ಅಪ್ಪ ಬಾ ಅಂದ್ಕೊಂಡು, ಇದು ಕೆಲಸ ಮಾಡೋ ಟೈಮಲ್ಲ, ಇದು ಮಲ್ಗೋ ಟೈಮು, ಮತ್ತೆ ಯಾಕೆ ಕೆಲಸ ಮಾಡೋದಕ್ಕೆ ಕೂತಿದ್ದೀ ಅಂತ ಹೇಳ್ಕೊಂಡು ಬಿಡಲೇ ಇಲ್ಲ.
ಹ್ಞೂ,
ಒಂದೇ ಸಮನೆ ಹಿಂದೆ ಹಿಂದೆ ನಿಂತಿದ್ದಾನೆ. ಹೇಗೆ ಮಾಡ್ತಿದ್ದಾನೆ ನೋಡಿ, ನಿದ್ದೆ ಬಂದರೂ ಕೂಡ.
ನಿಮ್ಮ ತಂಗಿ ಎಲ್ಲಿ ಹೋದ್ಲು?
ಮಕ್ಕೊಂಡವಳು.
ಇಲ್ಲಿ ಮಕ್ಕಂಡಿದ್ಲಲ್ಲ, ಯಾರು ಎತ್ತಿಕ್ಕಿದ್ರು?
ಅಪ್ಪ.
ಏನು ಮಾಡಕತ್ತೀರಮ್ಮ? ಏನಿದು?
ಪಾಂಡವರು ಇವತ್ತು ದೀಪಾವಳಿ ಪಾಡ್ಯದ ದಿನ ಬಲಿಪಾಡ್ಯಮಿ ಚಕ್ರವರ್ತಿ ಅಂತೇಳಿ ಅದು ಕತೆ ಇದೆ. ಇದು ಪಾಂಡವರು ಮಾಡೋದು, ಅದಕ್ಕೊಂದು ಕತೆ ಇದೆ.
ಹ್ಞೂ,
ಹ್ಞೂ, ಅದಕ್ಕಾಗಿ ಇದನ್ನೆಲ್ಲ ಮಾಡ್ತೀವಿ.
ಹೆಂಗೆ ಮಾಡೋದು ಪಾಂಡವರು?
ಸಗಣಿ ತಗೊಂಡು ಆ ಸಗಣಿನ ಈ ರೀತಿ ನಾವು ಮಾಡಿಕೊಂಡು.
ನೋಡಿ ಚೋಟಿಗಳು ಏನು ಮಾಡ್ತಾವೆ.
ಸರಿ ಸ್ವಾಮಿ.
ಸಮ ಏನು ಮಾಡಕತ್ತಾಳಮ್ಮ? ಹಾಂ ಹಾಂ, ಪಾಂಡ ಪಾಂಡ ಅಲ್ಲಮ್ಮ, ನಿಮ್ಮ ಕಾರ್ಟೂನ್ ಪಾಂಡ ಅಲ್ಲ ಇವು.
ಪಾಂಡವರು ಪಾಂಡವರು ಹ್ಞೂ
ಪಾಂಡ ಪೆಂಗುನ್ ಅಂತ.
ಹ್ಞೂ ಪಂಚ ಪಾಂಡವರು ಅಂತ ನಮ್ಮ ಮಹಾಭಾರತದ ಬರ್ತಾರೆ.
ಪಾಂಡವರು, ಪಂಚಪಾಂಡವರು. ಮಹಾಭಾರತದಲ್ಲಿ ಪಂಚಪಾಂಡವರು ಅಂತ ಐದು ಜನ ಪಾಂಡವರು ಇರ್ತಾರೆ ಸಮ್ಮ.
ಮಹಾಭಾರತದಲ್ಲಿ
ಹ್ಞೂ, ಅದನ್ನು ಮಾಡೋದು ಅದರ ವಿಧಾನ ನೋಡಿ ಹೇಳ್ತಾಳಮ್ಮ ಇವಾಗ ಏನು ಹೆಂಗೆ ಹೆಂಗೆ ಮಾಡೋದಂತ. ಹೇಳಮ್ಮ ಏನೇನು ಮಾಡೋದು?
ಈ ರೀತಿ ಸಗಣಿ ಸಾರ್ಸ್ ಸಗಣಿನಲ್ಲಿ ಈ ಥರ ಪಾಂಡವರು ಅಂತ ಆಕಳ ಸಗಣಿನೇ ಆಗ್ಬೇಕು, ಮತ್ತೆ ಬೇರೆದಲ್ಲ.
ಆಕಳ ಸಗಣಿ. ಹ್ಞೂ
ಹ್ಞೂ, ಮಾಡಿ ಈ ಥರ ಐದು ಪಾಂಡವರು ಅನ್ನೋ ಥರ ಈ ಥರ ಇಟ್ಕೋಬೇಕು.
ಹ್ಞೂ
ಇಟ್ಕೊಂಡು ಇದನ್ನು ತಲಬಾಗ್ಲಿಗೆ ಇಡಬೇಕು. ಅದ್ರ ಮೇಲೆ ಉತ್ತರಾಣಿ ಕಡ್ಡಿ, ಇವು ಉತ್ತರಾಣಿ ಕಡ್ಡಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಯಾರು ಅಮ್ಮ ಕೊಟ್ಲ ನಾಕಿನ್?
ಇದು ಇವು ನಮ್ಮ ಕಡೆ ಅಂಬ್ರಿ ಹೂವು ಅಂತೀವಿ, ಕೆಲವೊಬ್ಬರು ತಂಗಡಿಗೆ ಹೂವು ಅಂತ ಕೂಡ ಕರೀತಾರೆ.
ಹ್ಞೂ, ಅಂಬ್ರೆ ಹೂವು ಅಂತಾರೆ, ತಂಗಡಿಗೆ ಹೂವು,
ಇನ್ನೂ ಒಂದು ಇನ್ನೂ ಒಂದು ಹೂವು ಬಿಳಿದು ಬರುತ್ತೆ, ಯಾವ ಹೂವು ಅದು
ಎಕ್ಕಿ ಹೂವು.
ಅಲ್ಲ, ಎಕ್ಕಿ ಹೂವನೂ ಇಡ್ತಾರೆ, ಶಾವಂತಿ ಹೂವು, ಎಕ್ಕಿ ಹೂವು ಎಲ್ಲದೂ ಇಡ್ಬೋದು.
ಹಾಂ,
ವಿಶೇಷವಾಗಿ ಈ ಹಬ್ಬದಾಗ ಇದನ್ನೇ ಇಡಬೇಕು. ಗೌರಿ ಹುಣ್ಣಿಮೆಗೆ ಇವೆಲ್ಲ ತರೋದು ಹಾಕೋದು ಮಾಡ್ತಾರೆ. ಅದು ಯಾವುದು ಈಗ ತಾನೇ ಹೇಳಿ, ಅಣ್ಣಿ ಹೂವು.
ಎಣ್ಣೆ ಹೂವು ಹಿಂಗೆ ಉದ್ದಕ್ಕೆ ಬರುತ್ತಲ್ಲ, ಗೌರಮ್ಮನ ಹಬ್ಬಕ್ಕೆ ಯೂಸ್ ಮಾಡ್ತಾರಲ್ಲ ಅದನ್ನು.
ಹ್ಞೂ, ಅಣ್ಣಿ ಹೂವು ಅದೊಂದು. ಹಾಂ ಹ್ಞೂ, ಅದೇ ನಿನ್ನೆ ಗುಡಿಗೆ ಹೋಗುವಾಗ ಅಲ್ಲಿತ್ತು,
ಹ್ಞೂ
ನಂಗೆ ನೆನಪೇ ಇದ್ದಿಲ್ಲ ಅದು ಇವತ್ತು ಇಡಬೇಕು ಅನ್ನೋದು.
ಸಮ್ಮ ಏನು ಮಾಡಕತ್ತೀರಿ? ಏನು ಮಾಡಕತ್ತೀರಿ ಅಮ್ಮ? ಏನು ಮಾಡಕತ್ತಾಳ?
ಈ ಥರ ಇಟ್ಟು ಈಗ ಇದಕ್ಕೆ
ಹಾಂ ಸಮ್ಮ,
ಪಾಂಡವರು. ಪಾಂಡವರು.
ಸ್ವಲ್ಪ ಹಾಲು ಮೊಸರು ತರ್ತೀವಿ ತಡಿ.
ಪಾಂಡವರು
ಪಾಂಡವರು.
ಮುಟ್ಬೇಡ, ಏ ಅವನ್ನೆಲ್ಲ ಕಿತ್ಕೊಬೇಡ.
ಅವೆಲ್ಲ ಕಿತ್ಬಾರ್ದು, ಸುಮ್ಮನೆ ನೋಡ್ಬೇಕು ಏನು ಮಾಡಕತ್ತಾಳ ಅಂತ.
ಸರಿ, ಹಾಲು ಮೊಸರು ಎಲ್ಲ ಹಾಕೊಂಡು ಹಾಕ್ತೀವಿ ತಡಿ.
ಹಾಂ,
ಆಮೇಲೆ
ಅವನ್ನೆಲ್ಲ ರೆಡಿ ಮಾಡಿ ಹಾಲು ಮೊಸರು ಹೂವು ರಂಗೋಲಿ ಸಾರಿಸಿ ರಂಗೋಲಿಯಲ್ಲಿ ಇಡಬೇಕು.
ಅರಿಶಿನ ಕುಂಕುಮ ಎಲ್ಲ
ಹ್ಞೂ ಹ್ಞೂ ಏನು ಮಾಡಕತ್ತಿ ಸಾತು?
ಒಂದು ಹನಿ ಹಾಲು ಹಾಕು.
ಹ್ಞೂ ಹಾಕು.
ಹಾಕ್ಲಾ?
ಹ್ಞೂ ಏನು ಮಾಡಕತ್ತಿ ಸಾತು?
ತುಳಸಿ ಕಟ್ಟಿಗೆ ಎರಡು ರಂಗೋಲಿ ಹಾಕು.
ಹ್ಞೂ
ಪಾಂಡರ ಪಾಂಡವರು
ಹ್ಞೂ ಹ್ಞೂ ಪಾಂಡವ್ರಿಗೆ.
ಮ್ಯಾಟ ತೆಕ್ಕಿ ಹಾಕು, ಮ್ಯಾಟ ತೆಕ್ಕಿ ಹಾಕು.
ಹಾಲು ಮತ್ತೆ ಮೊಸರು ಹಾಕತ್ತೀವಿ.
ಹೌದಾ? ಈ ಕಡೆ ಪಾಂಡದ ಹಾಕು, ಈ ಕಡೆ ಪಾಂಡವ್ರಿಗೆ. ಹಾಂ, ಮುಗಿಸು ಮುಗಿಸು, ಒಂದು ಮುಗಿಸು. ಕುಂಕುಮ, ಒಂಚೂರು ಅರಿಶಿಣ, ಅವು ಹಾಕು.
ಅರ್ಶಿನ
ಆಮೇಲೆ ಹಾಕೊಂಬಿಡಮ್ಮ, ಆಮೇಲೆ ಹಾಕೊಂಬಿಡವನ್ನ. ಈ ಕಡೆ ಅದಕ್ಕೆ ಹಾಕಿ ಇವಾಗ. ಸಮ ಸರಿಯಾ?
ಸರಿ.
ಮೆಲ್ಕಪ್ಪ. ಹ್ಞೂ, ಬಿಡು ಬಿಡು. ಹ್ಞೂ, ಕುಂಕುಮ ಅರಿಶಿಣ. ಅಮ್ಮ ಸರಿ ಅಮ್ಮ, ಅಷ್ಟೇ ಕೂಡು. ಹ್ಞೂ, ಓಕೆ ಡನ್.
ನಾನು ಈಗ ಇವನ್ ಇಡ್ಬೇಕಾ?
ಹ್ಞೂ
ನಾನು ಇಲ್ಲ, ಈಗ ನಾನು ಮಾಡ್ತೇನೆ.
ಹ್ಞೂ
ಇಡಪ್ಪ. ಸಮ ಹಾಲು ಮತ್ತೆ
ಇವತ್ತು ಬನ್ನಿ, ಹೆಂಗ್ ಮಾಡಿವಿ ನೋಡಿ ಬನ್ನಿ.
ಇಲ್ಲಿ ನೋಡಿ. ಅಪ್ಪ ಬಾ ಇಲ್ಲಿ ವಿಡಿಯೋ ಮಾಡು ಬಾ.
ಹ್ಞೂ ಮಾಡಿ ಮಾಡು.
ನಾವು ಮಾಡಿವಿ ಅಲ್ಲೇ ಮಾಡಿ ಬಂದ್ ಮಾಡಿ.
ನೀ ಹೇಳ್ತೀಯಾ ಎಕ್ಸ್ಪ್ಲನೇಷನ್?
ಹ್ಮ್
ಎಕ್ಸ್ಪ್ಲನೇಷನ್ ಹ್ಞೂ ಎಕ್ಸ್ಪ್ಲನೇಷನ್ ಕೊಡ್ತೀಯಾ? ಹಾಯ್ ಫ್ರೆಂಡ್ಸ್ ಅಂತಮ್ಮ ಹೇಳಿ ನೀನು. ಹ್ಞೂ ತಡಿ ತಡಿ.
ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ. ಹಾಯ್ ಫ್ರೆಂಡ್ಸ್, ಇವತ್ತ ದೀಪಾವಳಿ ಇದೆ. ನಾವು ಪಾಂಡವರನ್ನು ಮಾಡಿವಿ.
ಇಲ್ಲಿ ಹೆಂಗ್ ಮಾಡಿರಿ
ಇಲ್ಲಿ ಪಾಂಡವರು.
ಶಮ್ಮು? ನೀವೇನು ಮಾಡಿ? ಹ್ಞೂ, ನೀವೇನು ಮಾಡಿರಿ?
ಸಮ್ ನೀನೇನ್ ಮಾಡಿ?
ಏನು ತಿನ್ನತ್ತೀರಿ ಪಡ್ಡು?
ಹ್ಮ್
ನಿಮ್ಗೆ ಇಷ್ಟ ಅಲ್ಲ?
ಹ್ಮ್
ಹ್ಞೂ, ಚೆನ್ನಾಗೈತಾ?
ಹ್ಮ್ ಚೆನ್ನಾಗೈತೆ. Super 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 duper genius.
ಹ್ಞೂ okay. ಹ್ಞೂ ಹ್ಞೂ ಹ್ಞೂ
ನಾನು ಬರ್ತೇನೆ.
ಯಾರಿಗೆ?
ಅಗ್ಲಸ
ಎಲ್ಲಿಗೆ ಹೊಂಟ್ರಿ ಇಬ್ಬರು?
ಅಗಸ ಅಂಗಡಿ ತಕ್ ನಿಂತಿರ್ತೀವಿ, ಅಲ್ಲಿ ಮಾಮ್ ಬರ್ತಾನೆ, ಕೊಟ್ಟು ಬಂದ್ಬಿಡು ಅಂದೆ.
ಇನ್ನೂ ಬರವಲ್ಲಲ್ಲ ಮತ್ತೆ.
ಅಲ್ಲಿ ಬಂದ್ ಬರ್ತಿರ್ತಾನ ಬಾ.
ಏ ಬರವಲ್ಲ ಅಂತ ನೀವು ನಡ್ಕಂತ ಹೋಗಿ ಅಲ್ಲಿ ಮನೆ ತನಕ ಹೋಗಿ ಕೊಟ್ಟು ಬಂದ್ಬಿಡ್ರಿ. ಮನೆ ನೋಡ್ರಿಲ್ಲ ದಾರಿ
ನೋಡಿ
ಎಲ್ಲಿ ಬರ್ತೈತಿ?
ಸೀದೋಗಿ ಕೆಳಗಿಳಿದು ಸಂಜೆಗೆ ಹೋಗಿ ಮತ್ತೆ ರೋಡ್ ಸಂಜೆ ಬರ್ತಾ ಅಲ್ಲಿ ಹೋಗಿ ಅಲ್ಲೇ ರೋಡಿ ಕಾಣುತ್ತೆ, ಅಲ್ಲಿ ಹೋಗ್ಬಿಟ್ರ
ಮನೆಗೆ ಬಂದ್ಬಿಡ್ತಾನ. ಕೊಟ್ಟು ಬರ್ತೀರಾ?
ಹೋದ್ರೆ
ಏ ಹೋಗೋ, ಕೊಟ್ಟು ಬಾ ಹೋಗ್,
ಬರ್ತಾನೆ.
ಟೈಮ್ ಆಗೈತೆ. ಮತ್ತೆ ಅವರು ತಾತ ಅವ್ರು ಯಾವಾಗ ಊಟ ಮಾಡಂದು ಬಿಡ್ರಿ. ಅಪ್ಪ ಬೀಳುತ್ತಾ ಬೀಳುತ್ತಾ ಅಳ್ಳಾಡತ್ತದ ಅಲ್ಲೋಡಗ ಅಂತವಕ್ ಮಾಡಬಾರ್ದು. ಸಮ್ಮು ಬಿಡು,
ಅಳ್ಳಾಡಕತ್ತ
ಸಮ್ಮು ಮಾಡಬಾರ್ದಂಗ. ಸಾತು ಮತ್ತೆ ಹೇಳಿದ್ರೆ ಹಂಗೆ ಮಾಡ್ತೀರಲ್ಲ. ಹೋಗ್ ಬರ್ರಿ, ಹೋಗಿ ಕೊಟ್ಟು ಬರ್ರಿ ಬರ್ರಿ.
ಕೊಡವಲ್ಲ. ನಾನು ಒಂಬತ್ತು.
ಹಾಂ ಇಬ್ರು ಹೋಗ್ರಿ. ಅಲ್ಲ ಸಮ್ಮು, ಓಯ್ ಕೊಟ್ಟು ಬರ್ತೀರಾ? ನೋಡಿ ನಮ್ಮ ಸಾತು ಹೋಗ್ತೀನಂತ ರೆಡಿಯಾಗ್ಯಾನ ನೋಡ್ರಿ. ರೆಡಿಯಾಗಿ ಈಗ ಮತ್ತೆ ಒಲ್ಲೆ ಅಂತ ಯಾಕೆ
ಅಮ್ಮ ಇಲ್ಲಕ್ಕ.
ಆತ ಹೋಗ್ತಾನಂದ್ರೆ ಈಕಿನೂ ನಾನು ಹೋಗ್ತೀನಂತ ರೆಡಿಯಾಗಿ. ಇವತ್ತಿನ ಈ ವಿಡಿಯೋ ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. Until then take care, thanks for watching, bye bye.